ಹಳೆ ವೈಷಮ್ಯದ ಹಿನ್ನೆಲೆ ಪತಿ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿರುವಂತಹ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ದುಗ್ಗನಾರೆಪಲ್ಲಿಯಲ್ಲಿ ನಡೆದಿದೆ. ಹಲ್ಲೆಗೆ ಒಳಗಾದ ವ್ಯಕ್ತಿ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿ ಗುಂಡ್ರಗಾನಹಳ್ಳಿ ಗ್ರಾಮದ ರೋಷನ್ ಬೇಗ್ ಹಾಗೂ ಪತ್ನಿ ಅಸ್ಮಾ ಸುಲ್ತಾನ. ರೋಷನ್ ಬೇಗ್ ಸುಮಾರು ಎರಡು ವರ್ಷಗಳಿಂದ ಕಲ್ಪವೃಕ್ಷ ಖಾಸಗಿ ಬಸ್ನಲ್ಲಿ ಡ್ರೈವರ್ ಕೆಲಸ ಮಾಡಿಕೊಂಡು ಬರ್ತಾ ಇದ್ದ. ಅದೇ ಗ್ರಾಮದ ಸುರೇಶ್ ಬಿನ್ ನಾರಾಯಣಸ್ವಾಮಿ ಹಾಗೂ ರೋಷನ್ ಬೇಗ್ ನಡುವೆ ಎರಡು ತಿಂಗಳ ಹಿಂದೆ ಈದ್ ಮಿಲಾದ್ ಹಬ್ಬದಂದು ಗಲಾಟೆಯಾಗಿದ್ದು, ಗ್ರಾಮದ ಹಿರಿಯ ಮುಖಂಡರು ಪಂಚಾಯಿತಿಯನ್ನ ಮಾಡಿ ರಾಜಿಯನ್ನ ಮಾಡಿದ್ದಾರೆ. ಆದ್ರೆ ರೋಷನ್ ಭಾನುವಾರ ರಾತ್ರಿ ಕೆಲಸ ಮುಗಿಸಿ ದ್ವಿಚಕ್ರ ವಾಹನದಲ್ಲಿ ಹೋಗ್ತಾ ಇದ್ದಾಗ ಸುರೇಶ್ ಹಿಂಬಾಲಿಸಿ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆಯನ್ನ ನಡೆಸಿದ್ದಾನೆ. ಇನ್ನು ಅಲ್ಲಿಗೆ ಬಂದಂತಹ ಪತ್ನಿ ಅಸ್ಮಾ ಸುಲ್ತಾನ್ ಮೇಲೆಯೂ ಕೂಡ ಹಲ್ಲೆಯನ್ನ ನಡೆಸಿದ್ದು, ಹಲ್ಲೆಗೆ ಒಳಗಾದ ಪತಿ ಪತ್ನಿ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. ಈ ಕುರಿತು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಸರ್, ನನ್ನ ಹೆಸರು ರೋಷನ್ ಬೇಗ್ ಅಂತ. ಮುರುಗಮಲ್ಲ ಹತ್ರದಲ್ಲಿ ಗಂಡ್ರಗಾನಹಳ್ಳಿಯಲ್ಲಿ ವಾಸವಾಗಿದ್ದೀನಿ. ಈ ಥರ ಈ ನಿನ್ನೆ ರಾತ್ರಿ ಇದ್ದಕ್ಕಿದ್ದಂಗೆ ಸುರೇಶ್ ಅನ್ನೋರು, ಗಂಡ್ರಗಾನಹಳ್ಳಿ ಅವ್ರು ಸುರೇಶ್ ಅಂತ ಅವ್ರು ಬಂದು ಚಾಕುವಿಂದ ಮನೆ ಹತ್ರನೇ ಚುಚ್ಚಿರೋದು.
ಏನು ವಿಚಾರ ಏನು, ಯಾಕೆ ಚುಚ್ಚಿದ್ದೀರಿ?
ಮುರುಗಮಲ್ಲ ಅಂತ ಫಾಲೋ
ಸರ್, ಎರಡು ತಿಂಗಳು ಮುಂಚೆ ಮೀಲಾದಲ್ಲಿ ನಾವು ಊರಲ್ಲಿ ಗಂಧೋತ್ಸವ ಎಲ್ಲ ಇತ್ತು. ಅದರಲ್ಲಿ ನಾವು ಜೆಂಡಾ ಎಲ್ಲ ಕಟ್ಟಿ ಇದು ಮಾಡಿದ್ವಿ. ಅದಕ್ಕೋಸ್ಕರ ಅವತ್ತೇ ಬಂದು ಗಲಾಟೆ ಮಾಡ್ದ ಅಲ್ಲಿ. ಅವತ್ತು ಗಲಾಟೆ ಮಾಡಿದ್ದಕ್ಕೆ ಆ ದ್ವೇಷ ನನ್ನ ಮೇಲೆ, ಆ ದ್ವೇಷ ಇಟ್ಕೊಂಡು ನಾನು ಹತ್ತುವರೆ ಬರೋ ಟೈಮಲ್ಲಿ ನೋಡಿಕೊಂಡು ಈ ಥರ ಇದು ಮಾಡಿದ್ದಾನೆ.
ಎರಡು ತಿಂಗಳಿಂದ ಮೂರು ಸಲ.
ಕರೆಕ್ಟಾಗಿ ಏನು ಮಾಡೋದು?
ಸರ್, ನಮ್ಮ ಮನೆ ಮುಂದೆನೆ ಸರ್. ನಾನು ಕಲ್ಪವೃಕ್ಷ ಬಸ್ಸು ಡ್ರೈವರು, ಡ್ಯೂಟಿ ಡ್ಯೂಟಿ ಇಳಿದ್ಬಿಟ್ಟು ಮುರುಗಮಲ್ಲದಲ್ಲಿ ಬಸ್ ನಿಲ್ಲಿಸಿ ಮನೆಗೆ ಹೋಗೋ ಟೈಮಲ್ಲಿ ಫಾಲೋ ಮಾಡ್ಕೊಂಡು ಬಂದು ಈ ಥರ ಚಾಕು ಚುಚ್ಚಿರೋದು. ನಮ್ಮ ಮನೆ ಹತ್ರ ನಮ್ಮ ಮಿಸ್ಸಸ್ಸು ಸೆಂಟ್ರಲ್ ಬಂದಿದ್ದಕ್ಕೆ ನಮ್ಮ ಮಿಸ್ಸಸ್ಗೂ ಹೊಡೆದಿದ್ದಾನೆ. ನಮ್ಮ ಮಿಸ್ಸಸ್ಗೆ ನನ್ನ ಹಿಡಿಯೋಕೆ ಹೋದೆ, ಆವಾಗ ಚಾಚು ಇದು ಚಾಕು ಚುಚ್ಚಿರೋದು.
ಇಟ್ಟಿದ್ದೀರಾ?
ಹ್ಞೂ ಸರ್, ಕಂಪ್ಲೇಂಟ್ ಆಗಿದೆ, ಎಫ್ ಐ ಆರ್ ಆಗಿದೆ.
ಹಾಂ, ಯಾರ್ಯಾರ ಮೇಲೆ ಕೊಟ್ಟಿದ್ದೀರಾ ಕಂಪ್ಲೇಂಟ್?
ಆ ಸುರೇಶ್ ಆ ಸುರೇಶ್ ಅನ್ನೋವ್ರ ಮೇಲೆ, ಆಮೇಲೆ ರಘು ಅಂತ.